Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಟೈಮು ಮಧ್ಯಾಹ್ನ 2:30 ಆಗಿದೆ. ಪಾಪದು ಸ್ನಾನ ಎಲ್ಲ ಆಯಿತು. ಇಲ್ಲಿ ಮಲಗಿದ್ದಾಳೆ. ಹಾಗೆ ಅಮ್ಮ ಇವಾಗ ಶುಕ್ರವಾರ, ಅಮ್ಮ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನೋಡೋಣ ಹೊರಗಡೆ ಹೇಗೆ ಮಾಡ್ತಿದ್ದಾರೆ ಅಂತ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತು ಬೆಳಗ್ಗೆ ಟಿಫನ್ ನಾನೇ ರೆಡಿ ಮಾಡಿದ್ದೆ. ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ದೆ ಅಷ್ಟೇ. ಹಾಗೆ ಅಮ್ಮ ದೇವ್ರ ಪಾತ್ರೆನೆಲ್ಲ ತೆಗೆದು ಅಡುಗೆ ಮನೆನ ಕ್ಲೀನ್ ಮಾಡಿ ಹೊರಗಡೆ ದೇವ್ರ ಪಾತ್ರೆನ ತೊಳೆಯೋಕ್ಕೆ ತಗೊಂಡೋಗಿದ್ದಾರೆ. ಆಗಲೇ ಮಧ್ಯಾಹ್ನ ತುಂಬ ಲೇಟಾಗಿತ್ತು. ಅಮ್ಮಗೂ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ಇವತ್ತು ಪೂಜೆ ಸಹ ಲೇಟಾಗಿತ್ತು. ನೋಡ್ತಿರ್ಬೋದು ಇಲ್ಲಿ ದೇವ್ರ ಪಾತ್ರೆ ಎಲ್ಲನೂ ತೊಳಿತಾ ಇದ್ದಾರೆ. ನಾವು ದೇವ್ರ ಪಾತ್ರೆ ತೊಳೆಯೋಕ್ಕೆ ಹುಣಸೆಹಣ್ಣು ಹಾಗೆ ಪೀತಾಂಬರಿ ಪೌಡರ್ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ತೀವಿ. ನನ್ನನ್ನು ಹೊರಗಡೆ ಏನಕ್ಕೆ ಬಂದೆ, ನಾನು ಹೊರಗಡೆ ಹೋಗಲ್ವಲ್ಲ ಅಷ್ಟು, ಹೊರಗಡೆ ಏನಕ್ಕೆ ಬಂದೆ, ಒಳಗೋಗು ಒಳಗೋಗು ಅಂತಿದ್ರು. ನಾನು ಹಾಗೆ ಸ್ವಲ್ಪ ಈ ಥರ ವೀಡಿಯೋ ಮಾಡ್ಕೊಂಬಿಟ್ಟು ಒಳಗೆ ಹೋಗೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ನೋಡ್ತಿರ್ಬೋದು ವೆದರು ಅಷ್ಟು ಬಿಸಿಲು ಇಲ್ಲ, ತುಂಬ ಮೋಡ ಥರನೂ ಇಲ್ಲ, ಚೆನ್ನಾಗಿತ್ತು ವೆದರು. ಹಾಗೆ ಒಳಗೆ ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಪಾಪು ಸಹ ಎದ್ದಿದ್ಲು. ಪಾಪುನ ಮತ್ತೆ ಮಲಗಿಸಿ ಬಂದೆ. ನೆಕ್ಸ್ಟ್ ಅಷ್ಟರಲ್ಲಿ ಅಮ್ಮ ಹೊರಗಡೆ ಕೆಲಸ ಮಾಡ್ತಿದ್ರಲ್ವ, ನಾನು ಹಾಗೆ ಸಾಂಬಾರಿತ್ತು ನೈಟ್ದು, ಮೊಳಕೆ ಹುರುಳಿಕಾಳು ಸಾಂಬಾರು, ಅದನ್ನು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡೋಣ ಅಂತ ಬಿಸಿಗಿಡ್ತಾ ಇದ್ದೆ. ಅದ್ರ ಜೊತೆ ರೈಸ್ಗೂ ಇಟ್ಬಿಡೋಣ, ಅಮ್ಮ ಬರೋ ಅಷ್ಟರಲ್ಲಿ ಸರಿಯಾಗುತ್ತೆ, ಪೂಜೆ ಎಲ್ಲ ಮುಗಿಸೋತ್ತಿಗೆ ಒಟ್ಟಿಗೆ ಊಟ ಮಾಡೋಣ ಅಂತ. ಹಂಗಂತ ನಾನು ತಣ್ಣೀರೆಲ್ಲ ಮುಟ್ತಿದ್ದೀನಿ ಅಂತಲ್ಲ, ನಾನು ಬಿಸಿನೀರಲ್ಲೇ ಎಲ್ಲ ಮಾಡ್ತಿರೋದು. ನಾನು ತಣ್ಣೀರೇನು ಸದ್ಯಕ್ಕೆ ಮುಟ್ತಾಯಿಲ್ಲ. ನಿಮಗೆ ಹೊರಗಡೆ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಒಳಗಡೆ ಯಾರಾದರೂ ಒಬ್ಬರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಮಾಡೋರಿಗೂ ಸ್ವಲ್ಪ ಆರಾಮ ಅನಿಸುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಬೆಳಗ್ಗೆದು ಸ್ವಲ್ಪ ಉಪ್ಪಿಟ್ಟು ಸಹ ಇತ್ತು. ಅಮ್ಮ ಬೆಳಗ್ಗೆ ಉಪ್ಪಿಟ್ಟು ತಿಂದಿರಲಿಲ್ಲ, ಮೊಸರನ್ನ ತಿಂದ್ಕೊಂಡಿದ್ರು. ಹಾಗಾಗಿ ಫಸ್ಟ್ ಟೈಮ್ ಪೂಜೆ ಮಾಡ್ದಲೇ ಟಿಫಿನ್ ಮಾಡಿದ್ದು, ಯಾಕಂದರೆ ಹುಷಾರಿಲ್ಲ, ಸುಸ್ತಾಗಿತ್ತು. ಹಾಗಾಗಿ ನಾನೇ ಹಿಂಸೆ ಮಾಡಿ ತಿನ್ನಿಸ್ದೆ. ಮಧ್ಯಾಹ್ನಕ್ಕೆ ಉಪ್ಪಿಟ್ಟು ತಿನ್ಕೊತೀನಿ ಅಂತ ಬರೀ ಮೊಸರನ್ನ ತಿಂದ್ಕೊಂಡಿದ್ರಷ್ಟೇ.
ಹಾಗೆ ಪಾಪು ಸಹ ಮಧ್ಯ ಮಧ್ಯ ಎದ್ದೇಳ್ತಿದ್ಲು, ಅವಳನ್ನು ಒಂದು ಸ್ವಲ್ಪ ಮಲಗಿಸ್ಬರೋದು, ಇಲ್ಲಿ ಒಂದು ಕೆಲಸ ಮಾಡೋದು, ಆ ಥರ ಮಾಡ್ತಿದ್ದೆ. ನಿಜವಾಗ್ಲೂ ಒಬ್ಬರೇ ಇದ್ದು ಪಾಪನ ಮೇಂಟೈನ್ ಮಾಡಿಕೊಂಡು ವೀಡಿಯೋ ಮಾಡ್ತಾರಲ್ಲ, ನಿಜ ಗ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗ್ಬಿಡ್ತು ಎಷ್ಟು ಕಷ್ಟಪಡ್ತಾರೆ ಅವರು ಅಂತ. ಒಂದು ವಿಡಿಯೋ ಹಿಂದೆ ಎಷ್ಟು ಕಷ್ಟ ಇರುತ್ತಾ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಇವಾಗ ಅನ್ನಕ್ಕೆಲ್ಲ ಇಟ್ಟಿದೆ, ಅಮ್ಮ ಬರೋ ಅಷ್ಟರಲ್ಲಿ ಅನ್ನ ಆಗುತ್ತೆ ಅಂತ. ಅನ್ನ ಎಲ್ಲ ಆಗುವಷ್ಟರಲ್ಲಿ ಅಮ್ಮಂದು ದೇವ್ರ ಪಾತ್ರೆ ಎಲ್ಲ ತೊಳೆದಾಯ್ತು. ಹಾಗೆ ಪೂಜೆನೂ ಸಹ ಆಗಿತ್ತು. ನೆಕ್ಸ್ಟು ನಾವು ಊಟ ಮಾಡ್ಕೊಂಡ್ವಿ. ನಮ್ಮ ಮನೆಯಲ್ಲಿ ಸಿಂಪಲ್ಲಾಗೆ ಪೂಜೆ ಮಾಡಿದ್ವಿ. ನೋಡ್ತಿರ್ಬೋದು ನೀವು, ಇದು ನಮ್ಮನೆ ಪೂಜೆ ಆಗಿತ್ತು. ನಾವು ಪೂಜೆನ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ಅನ್ನೋದಲ್ಲ ಮುಖ್ಯ, ಅದನ್ನು ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ. ಹಾಗಾಗಿ ನಾವು ಯಾವಾಗಲೂ ಸಿಂಪಲ್ಲಾಗಿ ಪೂಜೆನ ಮಾಡೋದು. ಹಾಗೆ ನಮ್ದು ಇವಾಗ ಊಟ ಕೂಡ ಎಲ್ಲ ಆಯಿತು. ಹಾಗೆ ಹೊರಗಡೆ ನಾಯಿಗಳು ಬಂದಿದ್ವು. ನಾನು ಅವಕ್ಕೆ ಊಟ ಹಾಕೋಣ ಅಂತ ಕರೆದೆ, ಊಟ ಸಹ ತಗೊಂಡೋಗಿ ಹಾಕ್ದೆ. ನಮ್ಮನೆ ಚಿನ್ನಿ ಬಿಡಲೇ ಇಲ್ಲ, ಬೊಗಳು ಬಿಟ್ಲು ಪಾಪ. ಊಟ ಮಾಡೋ ಟೈಮಲ್ಲಿ ಅಂದರೆ ಅವಳು ಯಾರನ್ನೂ ಬರೋಕ್ಕೆ ಬಿಡೋದಿಲ್ಲ ಅಲ್ವಾ ಮನೆ ಹತ್ರಕ್ಕೆ, ಪಾಪ ಓಡೋಗ್ಬಿಟ್ವು. ಫಸ್ಟು ಈಗ ಒಂದು 3-4 ಮಂತ್ಸ್ ಬ್ಯಾಕು ಹತ್ತತ್ರ 7, 8, 9 ನಾಯಿಗಳು ಯಾವಾಗಲೂ ಮನೆ ಹತ್ರನೇ ಇರ್ತಿತ್ತು. ನಾನು 3 ಟೈಮ್ಸ್ ಕೂಡ ಅವಕ್ಕೆ ಊಟ ಹಾಕ್ತಿದ್ದೆ, ನೀರಿಡ್ತಿದ್ದೆ. ಮತ್ತು ಒಂದು ಚಿಕ್ಕ ಪುಟಾಣಿ ಪಪ್ಪಿ ಇತ್ತು, ಅದನ್ನು ಏನು ಒಂದು ವೀಕ್ 2 ವೀಕ್ದಷ್ಟೇ ಡೈಲಿ ಅದಕ್ಕೆ ಹಾಲಿಡೋದು ಎಲ್ಲ ಮಾಡ್ತಿದ್ದೆ. ಬಟ್ ಅದು ಏನಾಯಿತು ಅಂತ ಗೊತ್ತಿಲ್ಲ, ಅದು ಯಾವ ಕಡೆ ಹೋಯ್ತು ಅಂತಲೂ ಗೊತ್ತಿಲ್ಲ, ಬದುಕಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ತುಂಬಾ ಹುಷಾರಿರಲಿಲ್ಲ ಅದಕ್ಕೆ. ನಮ್ಮ ಚಿನ್ನಿದು ಡ್ರಾಪ್ಸ್ ಎಲ್ಲ ತೊಗೊಂಡೋಗಿ ಅದಕ್ಕೆ ಹಾಕ್ತಾಯಿದ್ದೆ. ಇವಳು ನೋಡ್ತಿರ್ಬೋದು ಮತ್ತೇನಾದರೂ ಬರ್ತವೇನೋ ಅಂತ ನಿಂತ್ಕೊಂಡು ಕಾಯ್ತಾ ಇದ್ದಾಳೆ. ನಾನು ಅವಳು ಈ ಕಡೆ ಬಂದರೆ ಅವಾದರೂ ಬರ್ತವೇನೋ ಅಂತ ಇವಳನ್ನು ಕರೆದೆ, ಬಟ್ ಅವು ಹೆದ್ರ್ಕೊಂಡು ಓಡೋಗ್ಬಿಟ್ಟಿದ್ವು. ಹಾಗೆ ಚೆನ್ನಾಗಿ ಗಾಳಿ ಬೀಸ್ತಿತ್ತು, ತುಂಬ ಗಾಳಿ ಇತ್ತಲ್ಲ ಅಂತ ಪಾಪುನ ಹೊರಗಡೆ ಕರ್ಕೊಂಡು ಹೋಗಲಿಲ್ಲ, ಇಲ್ಲೇ ಬಾಗಿಲಲ್ಲೇ ಒಳಗಡೆನೇ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ತಿದ್ವಿ. ಯಾಕಂದರೆ ಒಳಗಡೆನೇ ಒಂದೇ ಗಾಳಿ ಅಂದರೆ ಉಸಿರು ಕಟ್ದಂಗೆ ಆಗುತ್ತೆ ಅವಕ್ಕೂ ಸ್ವಲ್ಪ ಫ್ರೆಶ್ ಗಾಳಿ ಬೇಕಲ್ವ. ಹಾಗಾಗಿ ದಿನದಲ್ಲಿ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಈ ಥರ ಹೊರಗಡೆ ಕರ್ಕೊಂಬರ್ತೀವಿ. ಹೊರಗಡೆ ಅಂದರೆ ಫುಲ್ ಅಂದರೆ ಗಾಳಿ ಕಡಿಮೆ ಇದ್ದರೆ ಬಾಗಿಲು ಇಂದ ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಗಾಳಿ ಜಾಸ್ತಿ ಇದ್ದರೆ ಒಳಗಡೆನೇ ಕೂರಿಸ್ಕೊತೀವಿ. ನೋಡ್ತಿರ್ಬೋದು ಇವಳು ಇನ್ನೂ ಬಿಟ್ಟು ಬರ್ತಾನೆ ಇಲ್ಲ ಗೇಟ್ನ. ನಾನು ಎಷ್ಟು ಕರಿತಿದ್ದೆ ಬಾ ಬಾ ಅಂತ ಬರ್ತಾನೆ ಇಲ್ಲ. ಮತ್ತೆ ಬಂದವು, ಮತ್ತೆ ಇವಳು ಬೊಗಳಿದ್ದು, ಮತ್ತೆ ಓಡೋಗ್ಬಿಟ್ವು. ಯಾವ ಮನುಷ್ಯರನ್ನೇ ಬರೋಕ್ಕೆ ಬಿಡೋದಿಲ್ಲ, ಇನ್ನು ನಾಯಿಗಳನ್ನ ಬರೋಕ್ಕೆ ಬಿಡ್ತಾಳ.
ನೋಡ್ತಿರ್ಬೋದು, ಸುತ್ತಮುತ್ತ ನೋಡ್ತಿದ್ದಾಳೆ. ಆಮೇಲೆ ಅಲ್ಲಿ ನಿಂತ್ರೆ ಕಾಣಲ್ಲ ಅಂತ ಇಲ್ಲಿ ಗಾಡಿ ಮೇಲೆ ಹೋಗಿ ಕುತ್ಕೊಬಿಟ್ಟು ಸುತ್ತಲೂ ನೋಡ್ತಿದ್ದಾಳೆ. ಅಲ್ಲಿಂದ ಬಂದ ತಕ್ಷಣ ಇಲ್ಲಿಂದ ಬೊಗಳ್ಕೊಂಡು ಹೋಗ್ಬೋದು ಅಂತ. ಹಾಕಿದ್ದು ಊಟ ಅಲ್ಲೇ ಇದೆ. ವೇಸ್ಟ್ ಮಾಡೋಕ್ಕೂ ಬೇಜಾರು, ಇರುವೆ ಎಲ್ಲ ಹತ್ತುತ್ತಿತ್ತು. ಏನು ಮಾಡೋದು ಅಂತ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಅವಳನ್ನ ಒಳಗಡೆ ಕರ್ಕೊಂಬಂದೆ. ಅವು ಇವಳು ಹೋದ್ಮೇಲಾದರೂ ಬಂದು ತಿಂತವೆ ಅಂತ ನೋಡಬೇಕು, ನೆಕ್ಸ್ಟು ತಿಂದವೋ ಇಲ್ವೋ ಅಂತ. ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಅಮ್ಮ ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗಿದ್ರು. ನಾನು ಹಾಗೆ ಪಾತ್ರೆನ ಜೋಡಿಸೋಣ ಅಂತ ಜೋಡಿಸ್ತಾ ಇದ್ದೀನಿ. ಅಲ್ಲೇ ನನ್ನ ತಂಗಿ ಇದ್ಲು. ನನ್ನ ತಂಗಿ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಪಾತ್ರೆನ ಜೋಡಿಸ್ತಾ ಇದ್ದೆ. ಅಮ್ಮಂಗೆ ಹೇಳ್ದೆ ಪಾತ್ರೆನ ತೊಳೆಯೋದು ಬೇಡ ಅಂತ, ಬಟ್ ಕೇಳಲಿಲ್ಲ. ಬಂದ್ಬಿಟ್ಟು ಎಲ್ಲ ತೊಳೆದಿಟ್ಟು ಹೋಗಿದ್ರು. ಮನೇಲಿ ಕಡಿಮೆ ಜನನೇ ಇರಲಿ, ಜಾಸ್ತಿ ಜನನೇ ಇರಲಿ, ತುಂಬಾ ಪಾತ್ರೆ ಅಂತೂ ಬೀಳ್ತಾನೆ ಇರುತ್ತೆ. ಎಷ್ಟು ಪಾತ್ರೆ ಬೀಳ್ತಿರುತ್ತೆ ಅಂದರೆ ದಿನಕ್ಕೂ 4-5 ಸಲ ತೊಳೆದ್ರು ಮತ್ತೆ ಸಿಂಕ್ ತುಂಬ ಪಾತ್ರೆಗಳಿರ್ತವೆ. ಸೀರಿಯಲ್ ಬರ್ತಿತ್ತು. ಸೀರಿಯಲ್ ನಾನು ಅಷ್ಟು ಇಂಟ್ರೆಸ್ಟಾಗಿ ನೋಡೋದಿಲ್ಲ, ಬಟ್ ಸ್ವಲ್ಪ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಕೆಲಸ ಮಾಡೋದಿಲ್ಲ. ಅಮ್ಮಂದ್ರಿಗೆ ಹುಷಾರಿಲ್ಲದೆ ಇದ್ದಾಗ ಈ ಥರ ಕೆಲಸ ಮಾಡಿಕೊಟ್ರೆ ಅವ್ರಿಗೂ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಪಾಪು ಮಲಗಿರಲಿಲ್ಲ, ಎದ್ದಿದ್ಲು. ಅಮ್ಮನೇ ನೋಡ್ಕೊತಾ ಇದ್ದರು. ಅಮ್ಮ ಸ್ವಲ್ಪ ಹೊತ್ತು, ನನ್ನ ತಂಗಿ ಸ್ವಲ್ಪ ಹೊತ್ತು ನೋಡ್ಕೊತಾ ಇದ್ದರು. ಅಡುಗೆ ತಿಂಡಿ ಎಲ್ಲ ನಾನೇ ಮೇಂಟೈನ್ ಮಾಡ್ತಿದ್ದೀನಿ 2 ಡೇಸಿಂದ. ಮನೇಲಿ ಅಮ್ಮಂದ್ರಿಗೆ ಹುಷಾರಿಲ್ಲ ಅಂದರೆ ಏನೋ ಒಂಥರ, ಬೇರೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಅಮ್ಮಂದರು ನೋಡ್ಕೊತಾರೆ, ಆದರೆ ಅಮ್ಮಂದ್ರಿಗೆ ಹುಷಾರಿಲ್ಲ ಅಂದರೆ ತುಂಬಾ ಕಷ್ಟ ಅನಿಸುತ್ತೆ. ಕಷ್ಟ ಅನಿಸುತ್ತೆ ಮೀನ್ಸ್ ಅಡುಗೆ ಕೆಲಸ ಎಲ್ಲ ಮಾಡೋಕ್ಕೆ ಅಂತಲ್ಲ, ಒಂಥರ ಮನೆಯೇ ಬಿಕೋ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಹಾಗೆ ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ದಾಗೆ ನನ್ನ ಹಸ್ಬೆಂಡು ಚಾಕ್ಲೇಟ್ ಕಳಿಸಿದ್ರಲ್ವ, ಹಾಗೆ ಸ್ವಲ್ಪ ಅಮ್ಮಂಗೂ ಸುಸ್ತು ಅಂತ ಹೇಳ್ತಿದ್ರು, ಇದನ್ನು ಕೊಟ್ಟರೆ ಸ್ವಲ್ಪ ಸರಿ ಆಗ್ಬೋದೇನೋ ಅಂತ ಹೇಳಿಬಿಟ್ಟು ಅಮ್ಮಂಗೂ ಸ್ವಲ್ಪ ಕೊಡೋಣ ಅಂತ ಓಪನ್ ಮಾಡ್ತಾ ಇದ್ದೆ. ನಿನ್ನೆ ಕಳಿಸಿದ್ರು, ಬಟ್ ನಾನು ಇವತ್ತು ಓಪನ್ ಮಾಡ್ತಾ ಇದ್ದೆ. ಅಂದರೆ ನಿನ್ನೆ ಸ್ವಲ್ಪ ಹುಷಾರಿಲ್ಲಲ್ಲ ಅಮ್ಮಂಗೆ, ಅದು ನೆನಪೇ ಆಗಲಿಲ್ಲ. ಹೀಗಾಗಿ ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಹಾಗೆ ಅಮ್ಮನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಹಾಗೆ ವಿಡಿಯೋ ಆನ್ ಆಗಿತ್ತಲ್ವ, ಹಾಗೆ ಓಪನ್ ಮಾಡಿಬಿಟ್ಟು ಕೊಡೋಣ ಎಲ್ರಿಗೂ ಅಂತ ಓಪನ್ ಮಾಡ್ತಾಯಿದ್ದೆ. ಅಮ್ಮ ಹುಷಾರಿಲ್ಲ ಅಂದರೂ ನಾನು ಒಬ್ಬಳೇ ಇಲ್ಲಿ ಅಡುಗೆ ಮನೆಯಲ್ಲಿ ಒಬ್ಬಳೇ ಕೆಲಸ ಮಾಡ್ತಿರ್ತೀನಲ್ಲ ಅಂತ ಅಲ್ಲೇ ಬಂದು ಕೂತ್ಕೊಂಡು ಮಾತಾಡ್ತಾಯಿದ್ರು. ಅದರಲ್ಲೇ ಅಮ್ಮಂಗೆ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ, ನನ್ನ ತಂಗಿ ಒಂದು ಸ್ವಲ್ಪ ತಗೊಂಡು, ಒಂದು ಹಾಫು ತಗೊಳ್ಳಿಲ್ಲ, ಒಂದು ಚಿಕ್ಕ ಪೀಸಷ್ಟು ತಗೊಂಡು ವಾಪಸ್ ಹಾಗೆ ಇಟ್ಟೆ ಅದನ್ನು. ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ. Thank you.